ತಲೆ ಗುಳೆದವರ ಮನಿ ಬ್ರಹ್ಮೊಂದು ಅಡಿ ಗುಳೆದವ್ರ ಮಣಿತನದವ್ರ ಒಂದು ಬಡ್ಡಿ ನೂರು ಬಡ್ಡಿಗ ನೂರು ಬಾಡಿದ್ದು ಸಾವಿರ ಬಡ್ಡಿಯ ಎಷ್ಟೋ ವಾಡಿ ಆದ್ರೂ ಕೂಡ ಜಾತ್ರೆಗೊಮ್ಮೆ ಎಲ್ಲಾರು ಕೂಡಕೊಂಡ ನೈವೇದ್ಯವನ್ನು ಹಿಡದ ನಾಳೆ ತಾಯಿ ಕನ್ಯಾರು ಕೊಟ್ಟು ತಮ್ಮ ಮನೆಗೆ ಹೋಗ್ತಕ್ಕಂತ ಕೆಲಸ ಮಾಡ್ತಾ ಇದ್ದಾರಲ್ಲ ಭಗವಂತ ನಿಮಗ ಸಿರಿ ನಿಮಗೂ ಜಾತ್ರಾ ಕಮಿಟಿ ವತಿಯಿಂದ ಕಲಾವಿದರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ ವರ್ಷದೊಳಗ ಮುನ್ನೂರ ಅರವತ್ತೈದು ದಿನ ತಿಳಿಯಾರದ ತಿಳಿದ ತಪ್ಪು ಮಾಡಿರ್ತೀವಿ ಒಂದ ದಿನ ಒಂದ್ ರಾತ್ರಿ ಡೊಳ್ಳಿನ ಹಾಡ ಭಸನಾ ಪದ ಗೀಗಿ ಪದ ಅಂತ ಕೇಳ್ತಿದೀವಿ ಅಂತಾದೊಳಗೆ ಸಿದ್ಧರ ಸಿದ್ಧ ವಿಷಯ ಡೊಳ್ಳಿನ ಹಾಡ ಕೇಳ್ದ ಆದ್ರ ಮಾಡಿರ್ತಕ್ಕಂತ ಪಾಪಗಳೆಲ್ಲ ಪರಿಹಾರ ಆಗ್ತಾವಂತ ಹೇಳಿ ಶಾಸ್ತ್ರ ಪುರಾಣದಲ್ಲಿ ಬರ್ದಿಟ್ಟು ಹೋಗ್ರೆ ಹಂಗ ಇವತ್ತು ಯಾರ ಕೇಳಾಕತ್ತಲ್ಲ ನೀವೆಲ್ಲ ದಂಡ್ರಿ ಆಕೆ ಬೇಕ ಯುವ ಮನ್ಕೊಂಡ್ ಕೇಳಕತ್ತ ಆಕೆ ಶನಿವಾರದ ಮನ್ಕೊಂಡ್ ಕೇಳುದು ಆಕಿ ಯಾಡ್ರಿ ಮನ್ಕೊಂದಕ್ಕೆ ಕೇಳಿ ಇರ್ಲಿ ಒಟ್ಟಾರೆ ಆತ್ಮೇಲೆ ಈ ಕಡೆ ಲಕ್ಷ ಲಕ್ಷಿರ್ಬೇಕಾದ್ರು ಯಾಕ್ರಿ ಇನ್ನು ಹೊಣ್ಣ ಬಾಳಕ ಮಾತಾಡುದಿಲ್ಲ ಹರ ಹಾಡಕ್ಕೆ ಏನ್ ಮಾಡಿರೋ ಎರಡನೇ ಹಾಡುಗಳನ್ನ ನಮ್ಮ ಓಕೆ ಆಯ್ತಾ ಗೊತ್ತಾಗ ನನ್ ಗೊತ್ತ ಗೊತ್ತಿಗೆ ಇನ್ ಕಡೆ ಹೇ ಅಲ್ಲ ಇನ್ಕೆ ಇನ್ ಕಡೆ ಈಗ ಏಟು ಕಾಕ ಬಿರ್ಸಂದ್ರ ಹರಿದಿದ್ದಾಗ ಚಿಗೋನ್ ಏಟು ಇನ್ಕಳೆ ಇಲ್ಲಿ ನನಗೆ ಗೊತ್ತಾಗಿ ನಾನ್ ಬಹಳ ಮಾತಾಡೋದಿಲ್ಲಪ್ಪ ಎರಡೇ ನಿಮಿಷ ಯಾಕಂದರೆ ಈ ಎರಡೂ ಮೇಳವನ್ನು ಸುಂದರವಾಗಿರ್ತಕ್ಕಂಥ ಮೇಳ ಒಂದ ಬಿಜಾಪುರ ಜಿಲ್ಲಾ ಬಸವನ ಬಾಗೇಡ ತಾಲೂಕ ಮನುಗೂಳಿಯ ಸೋಮಾನ ಮಾಸ್ತಾರಪ್ಪ ಅಂತ ಕೇರ ಹಾರತಕ್ಕಂಥ ಮುಂದೆ ಹಾಡ್ತಕ್ಕಂಥ ಕಂಚಿನ ಕಂಠದೊಂದಿಗೆ ಹಳ್ಳಿಕ್ ಬಂದಿದ್ದಾನ ನಿಮ್ಮೂರಿಗೆ ಎದ್ದಿಲ್ಲ ಸೋಮನ ಸೋಮು ಅಂತ ಹೇಳಿ ಮನುಗಳ ಹುಲಿಗೆ ಒಂದ್ಸರಿ ಜೋರಾದ ಚಪ್ಪಾಳ ತಟ್ಟಬೇಕು ಸರ್ ಬಾಳ ಹೊತ್ತಿ ಇರತ ನಿಮ್ ಹಿಂಗ್ ಮಾಡ್ತಾನ ಕೇಳ್ಬೇಕ ಶರಬಾಟ್ಲಿ ಹಾಡ್ತಿದ್ದ ಶರ್ಬಾಟ್ಲಿ ಹಾಡ್ತಿದ್ ಜೋಡಿಗೆ ಜೋಡ್ ಸಂಕುರ್ನ ಸಂಕುರ್ನಿಗೆ ಹೆಂಗ ಟಚ್ ಹಂಗೆ ಹಂಗಿವತ್ ಸೋಮ ಮಾಸ್ತರ್ಗ್ ಟಕ್ಕರ್ ಕೂಡ ಕ್ಯಾರ ಕೇರ ಪಟ್ನಾಳ್ ಸೋಮೋ ಮಾಸ್ತರ್ ಬಂದ ನನಗೆ ಎದ್ದಿಲ್ಲ ಅಲ್ಲಿ ಅಲ್ಲಿಗೆ ಎತ್ತಿಲ್ ಒಂದ್ಸರಿ ಜೋರಲ್ಲಿ ಚಪ್ಪಾಳ ಕಟ್ಟಿ ಆ ಮಾಸ್ತರ್ಗೆ ಈ ಈ ನ್ಯಾಯಾಳಿಗೆ ಹಾಡೋಕ ಮಾತಾಡ್ತಾರಲ್ಲ ಮಾತಿನ ಮುತ್ತು ಬಹುಶಃ ನಮ್ಮ ತರುವ ಬುಳ್ಳಾನ ಮಾಸ್ತಾರಪ್ಪ ಅಂತ ಕೇಳ ಮಾತಿನ ಮುತ್ತ ಯಾರು ಕರೆದಿದೀವಿ ಸೋನಿಯಾಳ್ ಹನುಮಂತ ಗೌಡ ಕರ್ದಿದೀವಿ ಇವತ್ತು ನಮ್ಮ ಹಗಲಿರು ಕೂಡ ಅವ್ರನ್ನ ನೆನಸಾಕ್ ಸರ್ ಅಂತ ಸೋನ ಹನುಮಂತ ಗೌಡರು ದಾಟಿ ಒಳಗೆ ಮಾತಾಡಿ ಮಂದಿನ ಪೂ ಬಡ್ಸವ ಯಾರ ಅಂತ ತೊರ್ವಿ ಬುಳ್ಳ ಮಸ್ತ ಎದ್ನಿಲ್ಲ ಅವ್ನು ನಾನು ಜೋರಾದ ಚಪ್ಪಾ ಚಟ್ಟಿ ಕಾರ್ಯಕ್ರಮ ಅಭಿನಂದನೆಗಳು ಅವನ ಮಾತು ಜೋಕಾಲಿ ತೂಗಿದಂಗ್ದಂಗ್ ನಾಗರ ಪಂಚಮಿ ಇಲ್ಲೇ ಬತ್ತ ನನ್ ಬಗ್ಗೆ ಮುಂದಿನ ಸಂದಿಗೆ ಹಂಗಾಡ್ತಾವೆ ಕಲಾವಿದ ನಮ್ಮ ಭಾಗಕ್ಕೆ ಬಂದಿ ಅನ್ನ ನಿನಗ ಈ ಭಾಗದ ವತಿಯಿಂದ ಹೃದಯ ಪೂರ್ವಕ ಅಭಿನಂದನೆಗಳು ಸರ್ಸದಿನಿ ಈ ಪುಟಾಣಿ ಬಂದ ನೋಡ್ ಸರ್ ಅವ್ ಎದ್ನಿಲ್ಲ ನಸ್ರೀನಾ ಆ ಕಡೆ ಮುಖ ಮಾಡಿವ ನೀನ್ ಬಳಗ್ ಮಾಡ್ಲತ್ತೀವ ಎಲ್ಲ ಕಡೆ ಸಿದ್ದರಾಮಯ್ಯ ಸಾವಿರ ಬಳಗಿರೋದ್ ಎರಡ್ ಸಾವಿರ ರೂಪಾಯಿ ಬರ್ತಾ ಬ್ಯಾಂಕ್ ನಂಬರ್ ಇಲ್ಲಿ ಒಟ್ಟು ರೋಷ್ಠಿ ನಿನ್ನೆ ಇವತ್ತ ಬ್ಯಾಂಕಿಗೆ ಹಾದ್ರಿ ಬ್ಯಾಂಕಿನ ನಂಬರ್ ಏನ್ ಯಾಕೆ ಬನ್ನಿ ಸಾವಿರ ರೂಪಾಯಿ ಬಿಟ್ಟಾರ ಸರ್ ಜಾತ್ರೆ ಪುಲ್ ಬರ್ಜಾರಿ ಸಿದ್ದರಾಮಯ್ಯ ಅವ್ರಿಗೆ ಹಾರ್ದಿಕ್ ಬಂದಾಳ ನಂಗ ಬಂದಾಳಿ ಕೇಳಿದ್ರೆ ನಮ್ಮ ನಿಮಗ ಅನ್ಸುದವ್ರಿ ಆಕಿ ಹುಡಿ ಗೊಟ್ಟ ಮೂರ್ ತಿಂಗಳ ಐತಿ ಗುಳ್ಳಾಪ್ ಮಾಸ್ತರ್ ನೋಡ್ಕೊಂಡು ಒಂದ್ ಗೊತ್ತಾಗ್ಲಿಲ್ಲ ಅಲ್ಲಿ ಕ್ರೋಜರ್ದಾಗ ತೊಟ್ಟಲ್ದಾಗ ಏನ್ ಮಾಡ್ಯಾಳ ಅಂದ್ರ ತೊಟ್ಟಲ ಕಟ್ಟ್ಯಾಳ ಯಾವ್ದಾದ್ರು ಕ್ರೋಜರ್ ಗಾಡ್ಯಾಗ ಮಗಳನ್ನ ಹಾಕಿ ಬಂದಾವ ಸರ್ ಮೂರ್ ತಿಂಗಳ ಮಗಳೈತಿ ಯಾವ ಆರು ತಿಂಗಳಾದ್ರು ಹೊರಸಳ ಬಿಟ್ಟು ಬಹುದಂದಿ ಮೂರ್ ತಿಂಗಳಾಗ ಹೊರಗು ಬಂದಾವ ಇಸ್ಲಾಮ ಹಾಲು ಮತ್ತದ ಕೀರ್ತಿ ಆಕಾಶದ ಎತ್ತಲೇಬೇಕು ಬಹಳ ಅದ್ಭುತಪೂರ್ವಾಗಿ ಈ ಎಲ್ಲಾ ಛಾಯಾಚಿತ್ರ ಹಿಡಿದಿರ್ತಕ್ಕಂಥ ಇಲ್ಲೊಂದು ತಂಡ ಬಂದದ ಸರಿ ಇದು ಅಲ್ಲಿ ಬಂದಾಗ ನೋಡ್ರಿ ಪಂಡ್ರೋಳಿ ಸಾಮಂತ್ ಪಂಡ್ರೋಳಿ ಅನ ರಾಜಾಪುರ ಅಲ್ಲ ಇಪ್ಪನದಿಂದ ಬಂದಿರತಕ್ಕಂಥ ನದಾಪುರ ಹಾಲು ಪೂಜೇರಿ ಅವರು ರಾಯ್ಬಾಗ್ ಬಂದಿದ್ದಾರೆ ದಸರಾಥನ ಅಜಯ್ ಪೂಜಾರಿ ಪೂಜಾರಿ ಅಜಯ್ ಅವರು ಕೂಡ ಈ ಆನಂದ ಹೆಸರು ರಘು ಸಿರುಗೂರ್ ಸಿರುಗೂರ್ ಅಂದ್ರೆ ನಮ್ ಹನುಮಂತ ಮಾಸ್ತರ್ ರಾಯಭಾಗ ತಾಲೂಕದ ಕೀರ್ತಿಯನ್ನ ಆಕಾಶದ ಅಮೋಷ್ ಮೇಲೆ ಹಾರಿಸಿರ್ತಕ್ಕಂಥ ಯಾವ ಇದ್ರ ಹನುಮಂತ ಮಾಸ್ತರ್ಗ ಒಂದ್ಸರಿ ಜೋರಾದ ಚಪ್ಪಾ ತಪ್ಪಬೇಕು ಎಲ್ಲಿ ಹನುಮಂತ ಮಾಸ್ತಾರೆ ನಾವ್ ಸಾಲ್ಯಾಘಟ್ಟ ಮಾಸ್ತರಲ್ರಿ ಸಾಲ್ಯಾಘಟ್ಟ ಮಾಸ್ತರ್ ಅಲ್ ಸರ್ ಈ ಡೋಣಿ ಹಾಕಿ ಆಗೋ ಮಾಸ್ತರ್ ಕೇಳ ಸರವ್ ಅನಾಂತೆ ಮತ್ ಗಂಟಿ ಮಾಸ್ತರ್ ನೀನ್ ಅಲ್ಲ ಅಂತ ನಾವು ಇರ್ಲಿ ಯಾಕಂತ ಕೇಳಿದ್ರೆ ಏನೋ ಅದು ಗುರುನಾಥನ ಸೇವಾ ಹನುಮಂತ ಮಾಸ್ತರ್ಗ ಗಂಟಿ ಮಾಸ್ತರ್ಗ ಹೊಲದ ಒಟ್ಟಾರೆ ಆಗಿ ನಾವು ಸೇವಾ ಏನ್ ಮಾಡ್ಲಾಕ್ರ ಮಾಡ್ಲಕ್ಕ ಸರ್ ಇದು ಇದು ಗುರುನಾಮ ಸ್ಮರಣೆ ಸರ್ ಬಂಡಾರ ನಂಬಿದವರು ಬಾಳ್ವೆ ಬಂಗಾರ ಆಗೈತೆ ಅಂತ ಹೇಳ್ತೀವಿ ಹಂಗ ಗುಳೇದವರ ಫ್ಯಾಮಿಲಿ ಏನೈತೆ ಪರಮಾನಂದ ನಿಮ್ಮ ಬಾಳೆ ಬಂಗಾರ ಆಗೈತೆವ ಅದ್ರಾಗ ಎರಡು ಮಾತಿಲ್ಲ ಬೆಳಗಾವ್ ಜಿಲ್ಲಾ ಎಸ್ ಪಿ ಯಾರ ಗುಳೇದ ಸಾಹೇಬ್ ಭೀಮಾ ಭೀಮಾಶಂಕರ್ ಗುಳೇದ್ ಅಂತ ಹೇಳಿ ನಿಮ್ ಬುಷ ಬಾಟಿ ಒಡದ್ ಹೋಗಿರ್ಬೇಕು ಬಿಜಾಪುರದಾಗ ಹೋಗೇತು ಎಸ್ ಪಿನು ನಿಮ್ಮ ಅವ್ರ ಇಲ್ಲಿ ಚೆನ್ನವನ ಗುಡಿ ಪೂಜೆ ಮಾಡ್ತಕ್ಕಂತ ಹಿಂದ್ಗಡೆ ಪಾಲ್ದಂಡೆ ನಿಮ್ಗೆ ಎಲ್ಲರಿಗೂ ಗೊತ್ತಿರೋ ವ್ಯಕ್ತಮ್ಮ ಯಾಕಂದ್ರೆ ಹಾಲಪ್ಪ ಪೂಜೆ ಹಾಲಪ್ಪ ವರ್ತೀವಿ ಸಿಪಿಐ ಅವ್ರ ಎಸ್ಪಿ ಎಸ್ ಪಿ ಇವತ್ ಎಸ್ ಪಿ ಸಿ ಪಿ ಐ ಅದರ ಗೊತ್ತಿಲ್ಲ ನೈತುಂದ ಭಂಡಾರ ನೋಡ್ರ ಬಂಡಾರ ಮೈ ಆಗೈತಿ ಬಂಡಾರ ಯಾವಾಗ ನಂಬಿರ್ಲಂತ ಮರ ಕ ಈಗ ಒತ್ತ ಬೆಂಗಳೂರು ನಗರೆಲ್ಲ ಯಾರ ಕೈ ಆಗತ್ತಾರ ಅರಳ ಕೈ ಆಗೈತಿ ಬಂದಾಗ ತಾಕತ್ ಬಂಡಾರದೊಳಗ ಯಾರು ಬಂಡಾರ ಬಂದ್ತೀರಿ ಅವ್ರ ಬಾಳೆ ಬಂಗಾರ ಆಗ್ತದ ಈ ಕಾರ್ಯಕ್ರಮಕ್ಕ ವಿಶೇಷವಾಗಿ ಅಳ್ಟಾಳ ಕಲ್ಮೀಶ್ ಯರಬಾಟ್ಲಿ ಹಣ ಅಂತ ಹೇಳ್ತೀವಿ ಮನೆಯ ನಡಿಬಾರ ಸರ್ ಹುಟ್ಟಿದ ಒಮ್ಮೆ ಸಾಯುದವೋ ಕಟ್ಟಿದ ಮನಿ ಒಮ್ಮೆ ಬೀಳುವುದು ಅಂತ ಹೇಳ್ತೀವಿ ಆದ್ರೆ ಯಾವಾಗ ಬೆಳಬೇಕು ಅವಾಗ ಬೆಳಬೇಕು ಅದ್ರ ಅನಿವಾರ್ಯ ಅನಿವಾರ್ಯ ಕಾರಣಗಳಿಂದ ಇಪ್ಪತ್ತೊಂದು ವರ್ಷದ ಹೊಳ್ಟಾಳ ಕಲ್ಮೇಷ್ನ ಮಗ ರಾಕೇಶ್ ಅಂತೇಳಿ ನಲ್ವತ್ತೆರಡು ವರ್ಷ ವಸ್ತಾಗ ಸೇವಾ ಮಾಡಿದ ಬಂಧುಗಳ ಮಗನನ್ನ ಕಳ್ಕೊಂಡ ಕೆಲವೊಂದ್ ದುಃಖದಾಗ ಇರ್ತೀವಿ ದುಃಖನೂ ಇರದ ಸುಖ ದುರಡು ಅವನ ಆತ್ಮಕ್ ಶಾಂತಿ ಸಿಗ್ಲಿ ಅಂತೇಳಿ ಈ ಸಭಾದಲ್ಲಿ ಕೇಳ್ಕೊತ ಇದೇನೆ ಅವನು ಜೋಡ್ ಹಾರತಕ್ಕಂತ ಸಂಕನಾಳ ಗುರುನಿಂಗ್ ಮಾಸ್ತಾರ ಐಗಳಿ ಪರಮಾಣು ಮಾಸ್ತಾರ ಹನುಮಂತ ಮಾಸ್ತಾರ ಇವರು ಸಾಮಾನ್ಯ ಇವ್ರು ಇವ್ರ ಹಾಡ್ಗ ತಗೊಂಡ್ರೆ ಖರೀದಿ ಮಾಡ್ತಕ್ಕಂತ ತಾಕತ್ ಹಾರು ಮತ್ತೊಳ ಇವ್ರಿಗೆ ಬಂದದ ಅಂತ ತಾಕತ್ ಇಲ್ಲೆಲ್ಲಾ ಸೇರ್ತಕ್ಕಂಥ ನಾವು ಒಂದೊಂದ್ ಆದ್ರ ಸರ್ ನೂರಾರು ಸಾವಿರಾರು ಎಲ್ಲಾ ಕಲಾವಿದ್ರು ಬಂದಿದೀರಿ ಹನುಮಂತ ಮಾಸ್ತಾರೆ ಐಗಳಿ ವರಮಾಣು ಮಾಸ್ತರ್ ನೀಡ್ಕೊಂಡು ಇನ್ನು ಅದೇ ತೆರಳಾಗಿ ನಮ್ಮ ಸುಭಾಷ್ ಅಂತ ಬಂದ ನಮ್ಮ ಬಹಳ ಅದ್ಭುತ ಮಾಡ್ತಕ್ಕಂತ ಡೆಗ ಈ ಡೆಗ್ಗ ಬೆಳಿತೀವಿ ಸರ್ ಪಿನ್ನ ಕುಡುತ್ತಿದ್ದ ಕರೆಕ್ ಆ ಮಟ್ಟ ಹೋಗಿರ್ಕಿಲ್ಲ ಈ ವಿದ್ಯಾ ಯಾರಿಗ ಸಿಕ್ಕಿಲ್ಲ ಅಂತ ಅದ್ಭುತ ವಿದ್ಯೆ ಅದ ಇವಾಗ ತಕ ತಾವೆಲ್ಲರೂ ಹನುಮಂತ ಮಾಸ್ತಾರೆ ಒಳ್ಳೆ ನಾಳೆಗಳನ್ನ ಕುಡಿಸಿದನು ಬುಶ ಇದ ನೋಡಿದೀವಿ ಎಲ್ಲ ನಾಳೆ ನಿವಾಳಿಗೆ ಆಗುದರಿಣ್ಣ ಶಿಧು ಮಲಕಾರ್ ಶೊಟ್ಟದಾಗಿದ್ದ ಕರ್ಕೊಂಡು ಹೋಗಿ ಕಡೋರ ಹಿಡ್ರಾಗಳಗ್ ಕಣ್ಣು ಕಟ್ಟಿದ ಗುಡಿ ಎಲ್ಲ ಕೆಡ್ತಿದಳು ಒಂದೇ ರಾತ್ನ ಕಟ್ತಿದ್ರು ಕೆಟ್ಟಿದ ಎಲ್ಲಾ ಕೆಡುತ್ತಿದಳು ಆದ್ರ ಕಡೋರಿ ಇಟ್ರಾಯನ ಗುಡಿ ಒಂದ ದಿನದಾಗ ಕಟ್ಟಿದ ಕೀರ್ತಿ ಯಾರಿಗೆ ಸಂತು ಸಂತೇ ರಾತ್ರಿ ಹನ್ನೆರಡು ಗಂಟೆಗೆ ರಾಕ್ಷಸ ಎದಿ ಮ್ಯಾಲ ಕಾಲ ಕೊಟ್ಟು ಕಾಲನ್ನು ಸೀಳಿದ ಹತ್ತಿ ಒಳಗೆ ರಾಕ್ಷಸ ಕೇಳ್ತಾಳ ಏನಾದ್ರೂ ನನಗೊಂದು ಕುಣ ಕೊಡುವಂದಾಗ ಬಂದಾಗ ನಿವಾರಿಗೆ ಕೂಡ ಕೇಳಿ ತಾಯಿ ಕಣ್ಣೀರು ಅಂದ ಬೀಳ್ಕೊಂಡಾಳ ಅದ್ರ ನಿಮಿತ್ತವಾಗಿ ನಾಳೆ ಕೆಮಲಾಪುರದಿಂದ ಹಾದಿ ಏನಾದರೂ ಗುಡಿ ಅದ ಅಲ್ಲಿ ಹೋಗಿ ಬಾಯಿ ಅದ ಆ ಬಾಯಿ ಒಳಗೆ ತಾಯಿ ಇರ್ತಾಳೆ ಅಂತಕ್ಕಂಥದ್ದು ಅಲ್ಲಿ ಹೋಗಿ ಬಾನ ಕೊಟ್ಟಿವಿ ನಮ್ಮ ನಿಮ್ಮೆಲ್ಲ ಜಾತ್ರೆ ಮುಗಿತದೆ ಈ ಜಾತ್ರೆಗೆ ಬಂದಿರತಕ್ಕಂಥ ಎಲ್ಲಾ ಕಲಾವಿದರಿಗೆ ಬಹುಶಃ ಸರ್ ಮಾತಾಡ್ಲಿಕ್ಕೆ ಎರಡು ಮಾತು ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲಾ ಕಲಾವಿದರಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ಬಹಳ ವಿಮಾನದಿಂದ ಬಂದಿದೆ ನನಗೂ ಕೂಡ ಈ ಜಾತ್ರೆ ನಮ್ಮ ಭಾಗಕ್ಕೆ ನೀವೆಲ್ಲ ಬಂದಿರಿ ಎಲ್ಲಾ ಕಲಾವಿದರಿಗೆ ಹೃದಯಪೂರ್ವಕವಾಗಿ ಮತ್ತೊಮ್ಮೆ ಸ್ವಾಗತ ಬಯಸಿ ಹೇಳಿ ನನ್ನ ಒಂದೆರಡು ಮಾತುಗಳಿಗೆ ಹೇಳ ಸಿಗಳನ್ನ ಪ್ರ ಬುರುಗುಂಡಿ ಅವರು ಗಂಟಿ